ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಯಂತ್ರದಲ್ಲಿ welcome. ಇವತ್ತು ನಾನೇನು ಮಾಡ್ತಾ ಇದ್ದೀನಿ ಬಣ್ಣದಾದ್ರೆ ತೋರಿಸ್ತೀನಿ ಏನು ಮಾಡ್ತೇನೆ ಅನ್ನೋದು. ಓಕೆ ನೋಡಿ, ಇವಾಗ ನಾನು ನೋಡಿ ಇದೇ ಥರ ಇಲ್ಲಿತ್ತು, ಇವಾಗ ಇದನ್ನು ಕಿತ್ತೋಗ್ಬಿಟ್ಟಿದೆ. ಓಕೆ, ಇದು ಎಲ್ಲಿದೆ ಅಂದರೆ ಒಳಗಡೆ ಇದೆ, ಇಲ್ಲಿದೆ ನೋಡಿ. ಇದನ್ನು ನಾವು ಇದಕ್ಕೆ ಫಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ಫಿಕ್ಸ್ ಮಾಡೋಣ. ಹೆಂಗೆ ಫಿಕ್ಸ್ ಮಾಡ್ತೀನಿ ಅಂದರೆ ಒಂದು ಸೆಕೆಂಡ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಅಂಟು, ಇದು ಅಂಟೇನಿದೆ ನಾವು ಹಚ್ಚೋಣ ಇವಾಗ. ಓಕೆ ಓಕೆ, ಈ ಒಂದು ಬಕೆಟು ಮತ್ತು ಇದ್ರ ಮೇಲೆ ಹಾಕಿ ಈ ಒಂದು ಕೊಲ್ಗೇಟ್ ವಿಸ್ಬೆಲ್ ವೈಟ್ ಅದ ಮಿಕ್ಸ್ ಮಾಡಿ ಹಚ್ಬಿಡೋಣ. ಓಕೆ ಬನ್ನಿ, ಇದನ್ನು ನಾವು ತೆಗಿತಾ ಇದ್ದೀವಿ. ಓ ಮತ್ತು ಇದನ್ನು ನಾವು ಇದರಲ್ಲಿ ಹಾಕ್ತಾ ಇದ್ದೀನಿ. ಓಕೆ ನೋಡಿ, ಟಡನ್ ಹಾಕಿದ್ವಿ. ಓಕೆ, ಇದನ್ನು ನಾವು ಬೂಚ್ ಹಾಕೋಣ ಇವಾಗ. ಇದಕ್ಕೆ ನಾವು ಬೂಚ್ ಹಾಕಿ ಮತ್ತು ನೆಕ್ಸ್ಟ್ ಇದನ್ನು ನಾವು ಓಪನ್ ಮಾಡ್ತಾ ಇದ್ದೀವಿ. ಟಡನ್, ಮತ್ತೆ ಕೂಡ ಇದನ್ನು ಕೂಡ ಹಾಕ್ತಾ ಇದ್ದೀವಿ. ಓಕೆ, ಇವಾಗ ಏನಿದೆ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ನಾವು ಹಚ್ಚೋಣ. ಓಕೆ, ಇದನ್ನು ನಾವು check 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 mix ಮಾಡೋಣ, ಮಿಕ್ಸ್ ಮಾಡೋಣ, ಮಿಕ್ಸ್ ಮಾಡೋಣ, ಮಿಕ್ಸ್ ಮಾಡೋಣ, ಟಿಕ್ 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 ಚಿಕ್. ಓಕೆ ನೋಡಿ ನಮ್ಮ ಅಂಟು. ಓಕೆ, ಇವಾಗೇನಿದೆ ನಾವು ಇದ್ರ ಮೇಲೆ ಹಚ್ಚೋಣ. ಇವಾಗ ಹಚ್ಚಿ ಇಲ್ಲಿಂದ ಫಿಕ್ಸ್ ಮಾಡೋಣ. ಓಕೆ, ಎಲ್ಲನೂ ತೋರಿಸ್ತೀನಿ. ಓಕೆ ನೋಡಿ, ಇದನ್ನು ಸ್ವಲ್ಪ ತೊಗೋಣ, ಮತ್ತು ಇದಕ್ಕೆ ನಾವು ಹಿಂಗೆ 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 ಹಚ್ಚೋಣ. ಓಕೆ, ಈ ಥರ ಹಚ್ಚೋಣ. ಮತ್ತು ಇದು ತಿರುಗಿಸಿ ಇದಕ್ಕೂ ಸ್ವಲ್ಪ ಹಿಂಗೆ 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 ಹಚ್ಚೋಣ. ಸ್ವಲ್ಪ ಏನು ಭಾಳನ ಹಚ್ಚೋಣ. ಓಕೆ, ಈ ಕೆಳಗಡೆ ಬಿತ್ತು. ಓಕೆ, ಮತ್ತು ಇವಾಗ ನಾವು ಅಂಟಿಸೋಣ ಬನ್ನಿ. ಅಂಟಿಸಿ ಕೆಲಸ ಮತ್ತು ಮೇಲ್ಗಡೆ ಸ್ವಲ್ಪ ಹಚ್ಚೋಣ. ಓಕೆ ಓಕೆ, ಇದು ಬಾಕಲ ತೆಗಿಯೋಣ. ತೆಗೆದು ಇದನ್ನು ನಾವು ಈ ಥರ ಅಂಟಿಸೋಣ. ಓಕೆ ನೋಡಿ, ಇಲ್ಲೊಂದು ಮರಿ ಇದೆ ನೋಡಿ, ಇದನ್ನು ಒತ್ತೋಣ. ಓಕೆ, ಇದಕ್ಕೆ ಮತ್ತು ಇದಕ್ಕೆ ಅಂಟು ನೋಡಿ. ಓಕೆ, ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಹಚ್ಚಿಬಿಡೋಣ. ಓಕೆ, ಇದು ಸ್ವಲ್ಪ ತಗೋಣ, ಈ ಥರ ಮೇಲೆ ಹಚ್ಚಿಬಿಡೋಣ. ಓಕೆ, ಇದಕ್ಕೂ ಮತ್ತು ಕೆಳಗಡೆ ಹಚ್ಚಿದ್ವಿ, ಇವೆಲ್ಲದಕ್ಕೂ ಹಚ್ಬೇಕು ಇವಾಗ. ಇದಕ್ಕೆ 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 ಇದಕ್ಕೆ. ಓಕೆ, ಇದಕ್ಕೊಂದು ಹಚ್ಚಿ ವಿಡಿಯೋನ ಏನು ಮಾಡೋಣ. ಓಕೆ, ಇದಕ್ಕೊಂದು ಹಚ್ಚಿ ವಿಡಿಯೋನ ಏನು ಮಾಡೋಣ ಬನ್ನಿ.
ಕೆಳಗಡೆ ಬೀಳ್ತಾ ಇದೆ. ಓಕೆ, ಇದಕ್ಕೊಂದು ಹಚ್ಚಿ ವಿಡಿಯೋನ ಏನು ಮಾಡ್ತಾಯಿದ್ದೀವಿ. ಓಕೆ, ಇದಕ್ಕೆ ಮತ್ತೆ ಎಲ್ಲ ತಗೋ ಹಚ್ಚಿ ಕ್ಯಾಸ ಈ ಒಂದು ವಿಡಿಯೋನ ಏನು ಮಾಡ್ತಾ, ಇದಕ್ಕೊಂದೇ ಹಚ್ಚಿ ಕ್ಯಾಸ್ ವಿಡಿಯೋನ ಏನು ಮಾಡ್ತೀನಿ. ಆಮೇಲೆ ಏನಿದೆ ಇವೆಲ್ಲ ಹಚ್ತೀನಿ, ಇವೆಲ್ಲ ಹಚ್ಚಿ ಎಂಡ್ ಮಾಡ್ತೀನಿ. ಓಕೆ, ಈ ಒಂದು ವಿಡಿಯೋ ಹೇಗಾಗಿದೆ ಮತ್ತು ನಾವು ಹೇಗೆ ನಾವು ಅಂಟನ್ನು ತೊಗೊಂಡು ಅಲ್ಲಲ್ಡೈಟನ್ನು ಅಂಟನ್ನು ತೊಗೊಂಡು ನಮ್ಮ ಒಂದು ಕಿತ್ತೋಗಿದ್ದು ಅದನ್ನು ನಾವು ಅಂಟಿಸಿದ್ದೀವಿ ಹೇಗಂತ ನೀವು ನೋಡಿದಲ್ಲ. ಹೇಗೆ ನಮ್ಮ ಒಂದು ವಿಡಿಯೋ ಆಗಿ ಅಂತ ಒಂದು ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಆಗುತ್ತೆ ಸಿಗ್ತೀನಿ ವಿಡಿಯೋದಲ್ಲಿ. ಇದೊಂಥರ ಒಂದು ಅಮೇಜಿಂಗ್ ವಿಡಿಯೋ ಆಗಿ ನೀವು ಮಾಡಬೇಕಾಗಿದ್ದು ಸಬ್ಸ್ಕ್ರೈಬ್. ಬನ್ನಿ ಆಗುತ್ತೆ ಸಿಗ್ತೀನಿ ಬರ್ತೀವಿ. ಬಾಯ್ ಬಾಯ್.